ಇಬ್ಬರು ಸೇನಾಧಿಕಾರಿಗಳು ಮತ್ತು ಅವರ ಇಬ್ಬರ ಸ್ನೇಹಿತರ ಮೇಲೆ ಹಲ್ಲೆ ನಡೆಸಿದ ಸುಮಾರು 6 ಮಂದಿಯ ಗುಂಪು ಒಬ್ಬ ಮಹಿಳೆಯ ಮೇಲೆ ಸಾಮೂಹಿಕ ಅತ್ಯಾಚಾರ ಎಸಗಿರುವ ಘಟನೆ ಬುಧವಾರ ಮುಂಜಾನೆ ಮಧ್ಯಪ್ರದೇಶದಲ್ಲಿ ನಡೆದಿರುವುದಾಗಿ ವರದಿಯಾಗಿದೆ. ಇಂದೋರ್ ನಗರದಿಂದ 50 ಕಿಲೋಮೀಟರ್ ದೂರದಲ್ಲಿರುವ ಮೌ ಮಂಡಲೇಶ್ವರ ರಸ್ತೆಯ ಪ್ರವಾಸಿ ತಾಣವಾದ ಜಾಮ್ಗೇಟ್ ಬಳಿ ಈ ಘಟನೆ ನಡೆದಿದೆ. ಸೇನಾ ಅಧಿಕಾರಿಗಳು ಇಂದೋರ್ ಜಿಲ್ಲೆಯ ಮೌನಲ್ಲಿರುವ ಇನ್ಫೆಂಟ್ರಿ ಸ್ಕೂಲ್ನಲ್ಲಿ ಯಂಗ್ ಆಫೀಸರ್ಸ್ ಕೋರ್ಸ್ನಲ್ಲಿ ಭಾಗವಹಿಸಿದ್ರು ಎಂದು ಪೊಲೀಸ್ ವರಿಷ್ಠಾಧಿಕಾರಿ ಹಿತಿಕಾ ವಾಸಲ್ ಹೇಳಿರುವುದಾಗಿ ವರದಿಯಾಗಿದೆ. ಮಂಗಳವಾರ ರಾತ್ರಿ ಸೇನಾ ಸಿಬ್ಬಂದಿ ಮತ್ತು ಅವರ ಸ್ನೇಹಿತರು ಜಾಮ್ಗೇಟ್ ಬಳಿ ಅಹಲ್ಯ ಗೇಟ್ಗೆ ತೆರಳುತ್ತಿದ್ದರು. ಮುಂಜಾನೆ 2:30ರ ಸುಮಾರಿಗೆ ಒಬ್ಬರು ಅಧಿಕಾರಿ ಮತ್ತು ಅವರ ಸ್ನೇಹಿತೆ ಕಾರಿನಲ್ಲಿದ್ದಾಗ 6 ಜನ ಪುರುಷರ ಗುಂಪು ದಾಳಿ ನಡೆಸಿದೆ. ಈ ವೇಳೆ ಗದ್ದಲ ಕೇಳಿ ಪಕ್ಕದ ಗುಡ್ಡ ಹತ್ತಿದ್ದ ಇನ್ನೊಬ್ಬ ಅಧಿಕಾರಿ ಮತ್ತು ಅವರ ಸ್ನೇಹಿತೆ ಧಾವಿಸಿ ಬಂದಿದ್ದಾರೆ. ಈ ವೇಳೆ ಕಾರಿನಲ್ಲಿದ್ದ ಇಬ್ಬರನ್ನ ಬಂದೂಕು ತೋರಿಸಿ ಬಂಧಿಸಿಟ್ಟಿದ್ದ ದುಷ್ಕರ್ಮಿಗಳು ಇನ್ನಿಬ್ಬರಿಗೆ 10 ಲಕ್ಷ ರೂಪಾಯಿ ತರುವಂತೆ ಸೂಚಿಸಿದ್ದಾರೆ. ಹಣ ತರಲು ಕರೆ ಮಾಡುತ್ತೇನೆ, ಹೇಳುತ್ತೇನೆ ಎಂದ ಅಧಿಕಾರಿ ತನ್ನ ಹಿರಿಯ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದಾರೆ. ಅವರು ಪೊಲೀಸರಿಗೆ ತಿಳಿಸಿದ್ದು, ಪೊಲೀಸರು ವೇವ್ನಿಂದ ತಂಡ ಕಳುಹಿಸಿದ್ದಾರೆ. ಪೊಲೀಸರು ಬಂದ ಸ್ಥಳಕ್ಕೆ ತಲುಪುವಷ್ಟರಲ್ಲಿ ದುಷ್ಕರ್ಮಿಗಳು ಒಬ್ಬರು ಮಹಿಳೆಯ ಮೇಲೆ ಸಾಮೂಹಿಕ ಅತ್ಯಾಚಾರ ಎಸಗಿದ್ದಾರೆ ಎಂದು ಆರೋಪಿಸಲಾಗಿದೆ. ಪೊಲೀಸ್ ವಾಹನವನ್ನ ನೋಡಿದ ದುಷ್ಕರ್ಮಿಗಳು ಓಡಿ ಹೋಗಿದ್ದಾರೆ ಎಂದು ಪೊಲೀಸ್ ವರಿಷ್ಠಾಧಿಕಾರಿ ತಿಳಿಸಿದ್ದಾರೆ.